ತಂದು ಕೊಡಲಿ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ನನಗೆ ಬೇಜಾರಾಯಿತು ಕೇಳುವಾಗ. ಹತ್ತಿರದಲ್ಲಿದ್ದರೆ ನಾನೇ ಹೋಗಿ ಒಂದು ಸಾರಿ ಮಾತಾಡಿಸ್ತಿದ್ದೆ. ನಾನು ಸ್ವಲ್ಪ ದೂರದಲ್ಲಿದ್ದೇನೆ, ಅವರು ದಾವಣಗೆರೆಯವರು. ದಾವಣಗೆರೆಯಿಂದ ನಮಗೆ ಹೋಗೋಕ್ಕೆ ಬರೋಕ್ಕೆ ತುಂಬ ಕಷ್ಟ ಅಂತೇಳಿ ನಿಮಗೂ ಗೊತ್ತಿದೆ. ಎಲ್ಲ ಅವರ ಡಾಕ್ಯುಮೆಂಟ್ ಎಲ್ಲದನ್ನು ನನಗೆ ಕಳಿಸಿದ್ದಾರೆ, ನೋಡಿದ್ದೇನೆ ನಾನು. ಅವರಿಗೆ ಹುಷಾರಿಲ್ಲದ್ದು, ಅಡ್ಮಿಟ್ ಆಗಿದ್ದು, ಮಾತ್ರೆದ್ದು ಎಲ್ಲ ತಗೊಂಡಿದ್ದಾರೆ, ಕಳಿಸಿದ್ದಾರೆ ನನಗೆ, ನೋಡಿ ಮೇಡಮ್ ಅಂತೇಳಿ. Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮಗೆ ವಿಡಿಯೋದಲ್ಲಿ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹಾಗೆಯೇ ಈ ವಿಡಿಯೋ ನೋಡಿದವರು ನಿಮಗೆ ಹೆಲ್ಪ್ ಮಾಡಬೇಕು ಅಂತ ಅನಿಸುತ್ತಾ ದಯವಿಟ್ಟು ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ. ಅದು ಯಾರಿಗೆ? ನಮ್ಮ ಕುಟುಂಬದವರಿಗೆ ಆದಂಥ ನಮ್ಮ ಕುಟುಂಬದವರಿಗೆ ಅದು ಮಂಜುನಾಥ್ ಅಂತೇಳಿ. ಮಂಜುನಾಥ್ ಅವರು ತುಂಬ ಆರೋಗ್ಯ ಸರಿ ಇಲ್ಲದೆ ಬಳಲ್ತಾ ಇದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರಿಗೆ ಆರೋಗ್ಯದ ಸಮಸ್ಯೆ ಉಂಟಾಯಿತು. ಆರೋಗ್ಯದ ಸಮಸ್ಯೆ ಉಂಟಾಗಿ ಅವ್ರನ್ನ I C ಯುನಲ್ಲೂ ಹಾಕಿದರು. I C ಯುನಲ್ಲಿ ಕೃತಕ ಉಸಿರಾಟ ಕೊಟ್ಟರು. ಕೃತಕ ಉಸಿರಾಟ ಕೊಟ್ಟು ಐದು ಟೈಮ್ ಡಯಾಲಿಸಿಸ್ ಮಾಡಿಸಿದರು. ಆದರೂ ಅವರಿಗೆ ಕಡಿಮೆ ಆಗಿಲ್ಲ. ಅದು ಕಡಿಮೆ ಆಗಿ ಅದು ಚೇಂಜ್ ಮಾಡಬೇಕಂದ್ರು. ಜೀರ್ಣಾಂಗ ಇದು ನಾವು ಊಟ ಮಾಡುವಾಗಲಿ ಊಟ ಮಾಡಿದ ಜೀರ್ಣ ಆಗುತ್ತಲ್ಲ, ಆ ಭಾಗವನ್ನು ಚೇಂಜ್ ಮಾಡಬೇಕು ಅಂದರು. ಎಷ್ಟು ಆಗುತ್ತೆ ಅಂತ ಇವರು ಕೇಳಿದ್ರು. ನಲ್ವತ್ತು ಲಕ್ಷ ಆಗುತ್ತೆ ಅಂದರು. ಆ ನಲ್ವತ್ತು ಲಕ್ಷಕ್ಕೆ ಬಡವರಂತೂ ಹೊಂದಿಸೋಕ್ಕೆ ಸಾಧ್ಯ ಇಲ್ಲ. ಆ ನಲ್ವತ್ತು ಲಕ್ಷ ನಲ್ವತ್ತು ಲಕ್ಷ ಎಲ್ಲಿ ತರಲಿ? ಆದ್ರೂ ತುಂಬ ಅರ್ಧದಷ್ಟು ಜಾಗ ಮಾರಿದರು ಹಾಸ್ಪಿಟ್ಲಲ್ಲಿ. ಅದಕ್ಕಿಂತ ಮುಂಚೆ ಖಾಲಿ ಈ ಥರ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೂ ನ ಅವ್ರದ್ದು ಅರ್ಧ ಎಕರೆ ಜಾಗ ಮಾರಿ ಆಗಿದೆ. ಆಲ್ಮೋಸ್ಟ್ ಜಾಗ ಮಾರಿ ಖರ್ಚು ಮಾಡ್ತಾ ಇದ್ದಾರೆ, ಮಾರಿದ್ದಾರೆ. ಅದು ಖಾಲಿ ಆಯಿತು. ಇವಾಗ ನಲ್ವತ್ತು ಲಕ್ಷ ಖರ್ಚು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಏನು ಮಾಡ್ಬೋದು ಅಂತ ಕೇಳಿದ್ರು ಇವರು. ಟ್ಯಾಬ್ಲೆಟ್ ತಗೊಳ್ಬೇಕು, ಜೀವನ ಪರ್ಯಂತ ಟ್ಯಾಬ್ಲೆಟ್ ತಗೋಬೇಕು ಅಂದರು. ನೀವಿರುವ ತನಕ ಟ್ಯಾಬ್ಲೆಟ್ ತಗೋಬೇಕು ಅಂತೇಳಿ ಡಾಕ್ಟ್ರು ಅಂದಿದ್ದಾರೆ. ಅದಕ್ಕೆ ಇವರು ಇಲ್ಲಿಯ ತನಕ ಅವರ ಅರ್ಧ ಜಾಗನೂ ಮಾರಿ ಆಯಿತು, ದುಡ್ಡು ಎಲ್ಲ ಖಾಲಿ. ದುಡ್ಡು ಇದ್ದಿದ್ದನ್ನು ಕಷ್ಟಪಟ್ಟು ಮನೆಯಲ್ಲಿ ಏನೋ ಒಂದು ಅಮ್ಮ ಪಪ್ಪ ಕೆಲಸ ಮಾಡಿ ಔಷಧಿ ಮಾಡಿದರು. ಜಾಗನೂ ಮಾಡಿ ನನ್ನ ಮಗ ಉಳಿಬೇಕು ಅಂತೇಳಿ ಜಾಗನೂ ಮಾರಿಬಿಟ್ರು. ಆ ಜಾಗದ ದುಡ್ಡು ಇವಾಗ ಹಾಸ್ಪಿಟ್ಲಿಗೇ ಖರ್ಚಾಗಿದೆ ಎಲ್ಲ. ಮಂಜುನಾಥ್ ಅಂತೇಳಿ ಯಾರಿಗಾದರೂ ಗೊತ್ತಿದ್ದರೆ ನೀವು ಅವರ ಚಾನಲ್ಗೆ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡ್ಬೋದು, ಮಾಡಿ. ನಾನು ನಂಬರ್ ಹಾಕ್ತೇನೆ ಸ್ಕ್ರೀನ್ ಮೇಲೆ, ಅವ್ರದ್ದು ನಂಬರ್ ಹಾಕ್ತೇನೆ. ಜಾಗ ಎಲ್ಲ ಮಾರಿ ಆಯಿತು. ಇವಾಗ ಜೀವನ ಪರ್ಯಂತ ಟ್ಯಾಬ್ಲೆಟ್, ಒಂದು ಟ್ಯಾಬ್ಲೆಟಿಗೆ ನೂರು ರೂಪಾಯಿ ಆಗುತ್ತೆ. ದಿನಕ್ಕೆ ಮೂರು ಟ್ಯಾಬ್ಲೆಟ್ ತಗೋಬೇಕು. ದಿನಕ್ಕೆ ಮೂರು ಟ್ಯಾಬ್ಲೆಟ್ ಅಂದರೆ ಮುನ್ನೂರು ರೂಪಾಯಿ ಆಯಿತು. ಅಂದರೆ ತಿಂಗಳಿಗೆ ಲೆಕ್ಕ ಹಾಕಿ ಎಷ್ಟು ಆಗುತ್ತೆ ಅಂತೇಳಿ. ಪಾಪ ಅವರಿಗೆ ಇವಾಗ ದುಡ್ಡು, ಅವ್ರು ಹೇಳ್ತಾರೆ ಏನು ಗೊತ್ತಾ, ನನಗೆ ದುಡ್ಡು ಅಲ್ಲ, ನನಗೆ ಟ್ಯಾಬ್ಲೆಟ್ ಯಾರಾದರೂ ತಂದು ಕೊಡುವವರು ಇದ್ದರೆ ತಂದು ಕೊಡಿ, ತಂದು ಕೊಡಲಿ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ನನಗೆ ಬೇಜಾರಾಯಿತು ಕೇಳುವಾಗ. ಹತ್ತಿರದಲ್ಲಿದ್ದರೆ ನಾನೇ ಹೋಗಿ ಒಂದು ಸಾರಿ ಮಾತಾಡಿಸ್ತಿದ್ದೆ. ನಾನು ಸ್ವಲ್ಪ ದೂರದಲ್ಲಿದ್ದೇನೆ, ಅವರು ದಾವಣಗೆರೆಯವರು. ದಾವಣಗೆರೆಯಿಂದ ನಮಗೆ ಹೋಗೋಕ್ಕೆ ಬರೋಕ್ಕೆ ತುಂಬ ಕಷ್ಟ ಅಂತೇಳಿ ನಿಮಗೂ ಗೊತ್ತಿದೆ. ಎಲ್ಲ ಅವರ ಡಾಕ್ಯುಮೆಂಟ್ ಎಲ್ಲದನ್ನು ನನಗೆ ಕಳಿಸಿದ್ದಾರೆ, ನೋಡಿದ್ದೇನೆ ನಾನು. ಅವ್ರಿಗೆ ಹುಷಾರಿಲ್ಲದ್ದು, ಅಡ್ಮಿಟ್ ಆಗಿದ್ದು, ಮಾತ್ರೆದ್ದು ಎಲ್ಲ ತಗೊಂಡಿದ್ದಾರೆ, ಕಳಿಸಿದ್ದಾರೆ ನನಗೆ, ನೋಡಿ ಮೇಡಮ್ ಅಂತೇಳಿ. ಹಾಗೆಯೇ ನೋಡಿದ್ದೇನೆ ಕೂಡ. ಈಗ ಮಾತ್ರೆಗೆ ಅವ್ರ ಹತ್ರ ದುಡ್ಡು ಇಲ್ಲ. ಏನಾದರೆ ಒಂದು ಊಟ ಜೀವನದಲ್ಲಿ ಇರುವಾಗ, ಜೀವದಲ್ಲಿ ಇರುವಾಗ ನಾವು ಇನ್ನೂ ಬದುಕಬೇಕು, ಇನ್ನೂ ನಮಗೇನಾದರೂ ಸಾಧಿಸಬೇಕು ಅಂತೇಳಿ ಏನೋ ಇರುತ್ತೆ. ಎಷ್ಟು ದಿನ ಬದುಕ್ತೀವೋ ಅಷ್ಟು ದಿನ ಇರುತ್ತೆ ಅಲ್ವಾ. ದಯವಿಟ್ಟು ನೀವು ಅವರಿಗೆ ಕೈಯಲ್ಲಾದಷ್ಟು, ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತಾ ಅಷ್ಟು, ಅಷ್ಟಿಷ್ಟು ಅಂತ ಏನು ಕೇಳಲ್ಲ. ಮಾತ್ರೆ ತಗೊಂಡು ಹತ್ತಿರದವರಿದ್ದರೆ ಮಾತ್ರೆ ತಗೊಂಡು ಒಂದು ಕೊಂಡೋಗಿ ಕೊಡಿ. ಒಂದು ಅವರಿಗೆ ಹದಿನೈದು ದಿವಸಕ್ಕಾಗುವಷ್ಟು, ಒಂದು ಮೂವತ್ತು ದಿವಸಕ್ಕಾಗುವಷ್ಟು ಒಂದು ಮಾತ್ರೆ ತಗೊಂಡು ಕೊಂಡೋಗಿ ಕೊಡಿ. ಅವ್ರ ಹತ್ರ ಮಾತಾಡಿಸಿ. ಅವ್ರದ್ದು ನಾನಿಲ್ಲಿ ಸ್ಕ್ರೀನಲ್ಲಿ ನಂಬರ್ ಹಾಕಿರ್ತೇನೆ. ಅವ್ರಿಗೆ ನಿಮ್ಮ ಕಡೆಯಿಂದ ಸಹಾಯ ಆದರೆ ಇನ್ನೂ ಒಳ್ಳೆಯದು. ಕೆಟ್ಟದ್ದಕ್ಕೆ ನಾವು ಕೈ ಜೋಡಿಸಬಾರ್ದಂತೆ, ಒಳ್ಳೆಯದಕ್ಕೆ ನಾವು ಕೈ ಜೋಡಿಸೋಣ. ಕೆಟ್ಟದ್ದು ವಿಷಯ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ದಯವಿಟ್ಟು ನಾನು ಎಲ್ಲರತ್ರ ಕೇಳ್ಕೊಳ್ಳೋದು, ಯಾರಿಗಾದರೂ ಒಳ್ಳೆಯದು ಮಾಡಿ ಅಂತೇಳಿ. ಹಾಗೆಯೇ ನಮ್ಮ ಮಂಜುನಾಥ್ ಅವರು ನಮ್ಮ ವೈಟಿ ಕುಟುಂಬದಲ್ಲಿ ಅವರು ಒಬ್ಬರು ತುಂಬ ಸಪೋರ್ಟ್ ಮಾಡೋರು ಎಲ್ರಿಗೂ. ಹಾಗೆಯೇ ಅವರ ಅವನ ಜ ಅವರ ಜೀವನದಲ್ಲಿ ನನಗೆ ಇಷ್ಟು ದೊಡ್ಡ ಕಾಯಿಲೆ ಇದೆ, ಈ ಈ ಥರ ಅವರ ಪರಿಸ್ಥಿತಿ ಅಂತ ನಂಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಮೊನ್ನೆಯಿಂದ ಕೇಳ್ತಾ ಇದ್ದಾರೆ, ಮೇಡಮ್ ನನಗೆ ನಿಮ್ಮೊಟ್ಟಿಗೆ ಮಾತಾಡಬೇಕು ಮಾತಾಡಬೇಕು ಅಂತೇಳಿ. ನಿನ್ನೆ ಕಾಂಟ್ಯಾಕ್ಟ್ ಆದ ಅವರನ್ನು ತುಂಬ ಬೇಜಾರಾಯಿತು ಕೇಳುವಾಗ ನಿಜವಾಗ್ಲೂ. ಇವತ್ತು ಅವರಿದ್ದಾರೆ ಆ ಪರಿಸ್ಥಿತಿಯಲ್ಲಿ. ಅಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಬಟ್ ಬಂದಿದೆ, ಅದನ್ನು ತಗೋಬೇಕಾಗತ್ತೆ. ಬರುವುದನ್ನು ನಾವು ತಗೊಳ್ಳೇಬೇಕು, ಯಾವುದೇ ಆಗಲಿ ಅದು ತಗೊಳ್ಳೇಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ದಾವಣಗೆರೆ ಹತ್ತಿರ ಅವ್ರದ್ದು ಅವ್ರ ಹತ್ರ ಮಾತಾಡಿಸಿ, ಅವರ ಮನೆ ಹತ್ತಿರ ಯಾರೇ ಇದ್ರೂ ಅವ್ರಿಗೆ ಸಹಾಯ ಮಾಡಿ. ತುಂಬ ಕಡೆಯಿಂದ ಸಹಾಯ ಮಾಡಿದ್ದಾರೆ ಅಂತ ಅವ್ರಿಗೆ ತುಂಬ ಸಹಾಯ ಕೊಟ್ಟಿದ್ದಾರೆ ಕೂಡ. ಅದು ಖಾಲಿ ಆಯಿತು ಇವಾಗ, ಸಹಾಯ ಕೊಟ್ಟಿದ್ದು ಖಾಲಿ ಆಗ್ತಾಯಿದೆ. ಒಂದು ಕಡೆ ದುಡಿಮೆ ಇಲ್ಲ, ಒಂದು ಕಡೆ ಮನೆಯಲ್ಲಿ ಕಷ್ಟ, ಒಂದು ಕಡೆ ಮಾತ್ರೆ ಅದಕ್ಕೆಲ್ಲ ಟೀ ಟ್ರೀಟ್ಮೆಂಟಿಗೆ ಬೇಕಾಗುತ್ತೆ. ಸಹಾಯ ಮಾಡೋರಿದ್ದರೆ ದಯವಿಟ್ಟು ನಿಮ್ಮಲ್ಲೂ ನಾನು ಬೇಡ್ಕೋತೇನೆ, ಸಹಾಯ ಮಾಡಿ ಅವರಿಗೆ. ಅವ್ರದ್ದು ವಾಯ್ಸ್ ನಾನು ಕೇಳಿಸ್ತೇನೆ ನಿಮಗೆ, ಅವರ ವಾಯ್ಸನ್ನು ಕೇಳಿಸ್ಕೊಳ್ಳಿ. ತುಂಬ ತುಂಬ ಬೇಜಾರಾಗುತ್ತೆ ನನಗೆ. ಅವ್ರು ನೋಡಬೇಕು ಅಂತ ಅನ್ನಿಸ್ತು ಅವ್ರು ಮಾತಾಡುವಾಗ, ಬಟ್ ಏನು ಮಾಡೋಕ್ಕಾಗಲ್ಲ, ತುಂಬ ದೂರ ಇದ್ದಾರೆ. ನಾನೊಬ್ಬಳು ಹೋಗಿ ನೋಡೋಕ್ಕಾಗ್ತಾಯಿಲ್ಲ. ನಮ್ಮ ಅಣ್ಣಂದಿರು ತಮ್ಮಂದಿರು ನಮ್ಮ ಫ್ರೆಂಡ್ಸ್ ಆಲ್ ಕರ್ನಾಟಕ ಇದ್ದಾರೆ ನಮ್ಮ ಒಟ್ಟಿಗೆ. ಆಲ್ ಕರ್ನಾಟಕ ಜನತೆ ಒಟ್ಟಿಗೆ ನಾನು ಕೇಳ್ತಾ ಇದ್ದೇನೆ, ಅವರಿಗೆ ಯಾರಾದರೂ ಒಬ್ಬರು ಈ ವಿಡಿಯೋ ನೋಡಿದವರು ದೊಡ್ಡ ಮನಸ್ಸಿನಿಂದ ಒಬ್ಬರು ಅಂತಲ್ಲ ಎಲ್ಲರೂ ಸಹಾಯ ಮಾಡಿ ಅವರನ್ನು ಅವ್ರು ಇರುವ ತನಕ ಒಂದು ಖುಷಿ ಖುಷಿಯಾಗಿ ಮಾತ್ರೆ ತಿಂದ್ಕೊಂಡು ಊಟ ತಿಂದ್ಕೊಂಡು ಆರಾಮಾಗಿ ಇರಲಿ ಅಲ್ವಾ? ನಮ್ಮದು ಒಂದು ಅಷ್ಟೇ ಆಸೆ, ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ, ಮಾತ್ರೆ ತಿಂದ್ಕೊಂಡು ಆರಾಮದಲ್ಲಿ ಇರಲಿ ಅಂತೇಳಿ ನೀವು ಅದಕ್ಕೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ನೀವು ಸಹಾಯ ಮಾಡಿ. ಅವರಿಗೆ ಮಾತ್ರೆಗೆ ಅವ್ರು ದುಡ್ಡು ಬೇಕು ಅಂತ ಯಾವತ್ತೂ ಕೇಳಲಿಲ್ಲ. ನನ್ನೊಟ್ಟಿಗೂ ನಮ್ಮೊಟ್ಟಿಗೂ ಹೇಳುವಾಗ ದುಡ್ಡು ಬೇಕು ಮೇಡಮ್ ಅಂತ ಕೇಳಲಿಲ್ಲ. ನನಗೆ ಮಾತ್ರೆಗೆ ಸಹಾಯ ಮಾಡಿ ಅಂತ ಕೇಳಿದ್ದಾರೆ. ನನಗೆ ತುಂಬ ಬೇಜಾರಾಯಿತು ಆ ಮಾತು ಕೇಳುವಾಗ. ಅವರ ವಾಯ್ಸ್ ನಾನು ಹಾಕ್ತೇನೆ, ನೋಡ್ತಾ ಇರಿ, ಕೇಳಿಸ್ತಾ ಇರಿ. ಅವರು ಯಾವುದೂ ಹ್ಯಾಬಿಟ್ ಇಲ್ಲ, ಬೇಡದ ಹ್ಯಾಬಿಟೇ ಇಲ್ಲಂತೆ, ಯಾವುದೂ ಹ್ಯಾಬಿಟ್ ಮಾಡಿಲ್ಲಂತೆ. ಹಾಗಂದ್ರೂ ಕೂಡ ನನಗೆ ಹೀಗೆ ಆಯಿತು ಅಂತ ಕೇಳಿದರು. ಏನೋ ಅವತ್ತು ಬದುಕಿ ಬಂದಿದ್ದೇನೆ, ಇವಾಗ ನರಕ ಅನುಭವಿಸ್ತಾ ಇದ್ದೀನಿ ಅಂತಿದ್ದಾರೆ. ನಮ್ಮಿಂದ ನಿಮ್ಮಿಂದ ಏನಾದರೂ ಸಹಾಯ ಆದರೆ ಮಾಡೋಣ, ನೀವು ಸಹಾಯ ಮಾಡ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ ಅಂದ್ಕೊಂಡಿದ್ದೇನೆ ನಾವು ಒಂದು ಸೋಷಲ್ ಮೀಡ್ಯಾದಲ್ಲಿ ಇದ್ದೀವಿ ಅಂದರೆ ನಾವು ಯಾರಿಗಾದರೂ ಒಂದು ಸಹಾಯ ಮಾಡಲೇ ಮಾಡಬೇಕು. ಎಲ್ಲರೂ ನಮ್ಮ ಅಕ್ಕ ತಂಗಿಯರ ಹತ್ರ ಕೇಳ್ತಾ ಇದ್ದೀನಿ, ಹಾಗೆಯೇ ಬ್ರದರ್ಸ್ ಎಲ್ಲರ ಹತ್ರನೂ ನಿಮ್ಮ ಕೈಯಲ್ಲಿ ಆದಷ್ಟು ಏನೇನೋ ಖರ್ಚು ಮಾಡಿ ಹೋಗ್ತೇವಲ್ವ, ಆದಷ್ಟು ನೀವು ಸಹಾಯ ಮಾಡಿ. ಸಹಾಯ ಮಾಡದೆ ಕೂತ್ಕೋಬೇಡಿ. ಯಾಕಂದರೆ ನಿಮ್ಮ ಚಾನೆಲ್ಗೂ ಅವ್ರು ಬರ್ತಾರೆ, ಸಪೋರ್ಟ್ ಮಾಡಿ ಇರ್ತಾರೆ. ಸಪೋರ್ಟ್ ಮಾಡಿ ಇರ್ತಾರೆ ಅಂತೇಳಿ ನೀವು ಸಹಾಯ ಮಾಡಬೇಡಿ, ಒಂದು ಒಳ್ಳೆಯ ಮನಸ್ಸಿನಿಂದ ಸಹಾಯ ಮಾಡಿ. ಯಾರೇ ಆಗಲಿ ಮನುಷ್ಯರು ಇರುವ ತನಕ ಮಾತ್ರ, ಅವ್ರು ಕಳ್ಕೊಂಡ್ಮೇಲೆ ನಾವು ಮತ್ತೆ ಪಶ್ಚಾತ್ತಾಪ ಪಡಬೇಕು. ಅದಕ್ಕಿಂತ ಮತ್ತೆ ಪಶ್ಚಾತ್ತಾಪ ಪಡೋದಕ್ಕಿಂತ ಇವಾಗ ನಮ್ಮ ಕೈಯಲ್ಲಿ ಏನಿದೆ ಅದನ್ನು ಮಾಡುವ. ನಿಮ್ಮ ಕೈಯಲ್ಲಿ ಆಗುತ್ತಾದರೆ ಖಂಡಿತ ಮಾಡ್ತೀರಂತೇಳಿ ನನ್ನ ಭರವಸೆ. ಅದಕ್ಕೋಸ್ಕರ ನಾನು ಅವರ ಅವರು ಹೇಳಿದರು, ಮೇಡಮ್ ನೀವು ವೀಡಿಯೋ ಮಾಡಿ ಹಾಕಿ, ನನಗೆ ಆದಷ್ಟು ಒಂದು ಮೆಡಿಸಿನ್ಗಾದರೂ ಬರಲಿ ಅಂತ ಕೇಳಿಕೊಂಡ್ರು, ಮೆಡಿಸಿನ್ ಆದರೂ ಬರಲಿ ಅಂತ ಕೇಳಿಕೊಂಡ್ರು. ನೀವೂ ಅಷ್ಟೇ ಇವರ ವೀಡಿಯೋಸು ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ನೀವು ವೀಡಿಯೋಸ್ ಹಾಕಿ ಅವರ ಪರ. ಅವ್ರಿಗೆ ಎಂತೆಂಥ ವೀಡಿಯೋಸ್ಗಳನ್ನು ಮಾಡ್ತೀವಿ ನಾವು. ಕೆಲವೊಂದು ಬೇಡದ ವೀಡಿಯೋಸ್ಗಳಿಗೂ ನಾವು ಸುಮ್ಮನೆ ಸುಮ್ಮನೆ ಹಾಕಿ ಹಾಕಿ ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡ್ಕೋತೀವಿ ನಿಜವಾಗ್ಲೂ. ಇಂಥದ್ದಕ್ಕೆಲ್ಲ ನಾವು ಕೈ ಜೋಡಿಸುವ. ನೀವು ವೀಡಿಯೋ ಮಾಡಿ ಹಾಕಿ, ಅವ್ರಿಗೆ ಒಳ್ಳೆಯದಾಗಲಿ, ಅವ್ರು ಇರುವ ತನಕ ಅವ್ರು ಖುಷಿಯಾಗಿರಿ, ಅವ್ರಿಗೆ ಟ್ಯಾಬ್ಲೆಟ್ಗೆ ಒಂದು ಸಹಾಯ ಆಗಲಿ ಅಂತ ಕೇಳ್ತೀನಿ. ನೀವು ಮಾಡ್ತೀರಲ್ವ, ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೇನೆ, ಮಾಡಿ ಸಹಾಯ ಮಾಡಿ ಅಂತೇಳಿ. ಅವ್ರ ಹತ್ರ ಮಾತಾಡಿಸಿ, ಅವ್ರ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ನೀವು ಖಂಡಿತ ಮಾತಾಡ್ಬೋದು ಅವರ ಕಾಂಟ್ಯಾಕ್ಟಲ್ಲಿ. ಹಾಗೆಯೇ ಅವರ ಮನೆಯಲ್ಲಿ ಹೋಗಿ ನೋಡ್ಬೋದು ಏನು ಎಂತ ಅಂತೇಳಿ. ನನಗೂ ಸ್ವಲ್ಪ ತಿಳಿದಂಗಾಗತ್ತೆ. ಹತ್ತಿರದವರು ಅವರ ಮನೆಗೆ ಹೋದರೆ ಹೋಗಿ ನೋಡಿ, ವಿಡಿಯೋ ಮಾಡಿ, ನನಗೂ ಸ್ವಲ್ಪ ಗೊತ್ತಾಗುತ್ತೆ ಅವರ ಪರಿಸ್ಥಿತಿ. ಅಂದರೆ ನಮಗೆ ಅಷ್ಟು ದೂರ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ದಯವಿಟ್ಟು ಅವರಿಗೆ ಮಾತ್ರೆಗೆ ಸಹಾಯ ಮಾಡಿ. ಮಾತ್ರೆ ಸಾಕು ಅಂತ ಇದ್ದಾರೆ, ದುಡ್ಡು ಬೇಡ ಅಂತ ಇದ್ದಾರೆ, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ಮಾತ್ರೆಗೆ ಟ್ಯಾಬ್ಲೆಟ್ಗೆ ಸಹಾಯ ಮಾಡಿ. ಮಾಡ್ತೀರ ತಾನೇ?
ಮಾಡ್ತೀರಾ ಅಂತೆಲ್ಲ ಅಂದ್ಕೊಂಡಿದ್ದೀನಿ ನಾನು. Thank you, thank you so much. ಹಾಗೆಯೇ ಅವ್ರದ್ದು ಡೀಟೇಲ್ ನಾನು ಇದರಲ್ಲಿ ಹಾಕ್ತೇನೆ ವೀಡಿಯೋದಲ್ಲಿ, ನೀವು ನೋಡಿ ನೋಡಿಕೊಂಡು ಸಹಾಯ ಮಾಡಿ, ಓಕೆನಾ? ಮಂಜುನಾಥ್ ಅವರು ಅಂತೇಳಿ ಚಾನೆಲ್ ಅವ್ರದ್ದು. Thank you. Next ವೀಡಿಯೋದಲ್ಲಿ ಸಿಗುವ. ಹಾಗೆಯೇ ಎಲ್ಲರೂ ಸಪೋರ್ಟ್ ಮಾಡಿ ಅವರಿಗೆ, ಎಲ್ಲರೂ ಸಹಾಯ ಮಾಡ್ತಾಯಿರಿ. Thank you so much. ನಾನು ಅವರ ಕಾಂಟ್ಯಾಕ್ಟಲ್ಲಿ ಇದ್ದೀನಿ, ನೀವು ಮಾತಾಡ್ಕೊಳ್ಳಿ, ಮಾತಾಡಿ ಏನು ವಿಷಯ ಅಂತ ಕೇಳ್ಕೊಳ್ಳಿ. ಹತ್ತಿರದವರಿದ್ದರೆ ಹೋಗಿ ಒಂದು ಸಾರಿ ಭೇಟಿ ಕೊಡಿ, ಓಕೆನಾ? Thank you, thank you so much. ತುಂಬ ಜನ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ ಮಾತ್ರೆಗೋಸ್ಕರ, ಟ್ಯಾಬ್ಲೆಟ್ಗೋಸ್ಕರ ತುಂಬ ಮಾತ್ರೆಗಳನ್ನು ಅವ್ರಿಗೆ ತಂದು ಕೊಟ್ಟಿದ್ದಾರೆ. ತುಂಬ ಜನ ಮಾತ್ರೆನ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ಹೆಲ್ಪ್ ಎಲ್ಲ ಕೇಳಿ ಆಗಿದೆ. ಇವಾಗ ಅವರು ಯೂಟ್ಯೂಬ್ಗೆ ಬಂದಿದ್ದಾರಲ್ವ, ನಮ್ಮದೆಲ್ಲ ಪರಿಚಯ ಆಗಿದೆ. ನಮ್ಮೊಟ್ಟಿಗೂ ಅವರು ಹೇಳಿದರು, ಅವರ ನೋವುಗಳನ್ನು ಹೇಳಿಕೊಂಡ್ರು. ಯಾರೇ ಆಗಲಿ ಒಂದು ನೋವುಗಳನ್ನು ಹೇಳ್ಕೊಂಡುವಾಗ ಈ ನಾವು ಸ್ಪಂದಿಸೋಣ, ಈ ಚಾಡಿ ಮಾತುಗಳಿಗೆಲ್ಲ ಸ್ಪಂದಿಸೋದು ಬೇಡ. ನಾನು ಅಂದ್ಕೊಂಡಿದ್ದೀನಿ ಆ ಥರ ಅಂತೇಳಿ. ನೋವುಗಳಿಗೆ ಸ್ಪಂದಿಸಿ, ಆದಷ್ಟು ನೋವುಗಳಿಗೆ ಸ್ಪಂದಿಸಿ. ಯಾರೇ ಆಗಿರಲಿ, ನಮ್ಮ ಶತ್ರುಗಳೇ ಆಗಲಿ, ನೋವು ಇರಲಿ, ಶತ್ರುಗಳೇ ಇರಲಿ, ನೋವುಗಳಿಗೆ ಸ್ಪಂದಿಸಬೇಕಂತೆ. ನೀವು ಆ ನೋವುಗಳಿಗೆ ಸ್ಪಂದಿಸಿ, ಚಾಡಿ ಮಾತುಗಳಿಗೆಲ್ಲ ತಲೆ ಕೆಡಿಸ್ಕೋಬೇಡಿ. ಅದೆಲ್ಲ ಆಗು ಹೋಗುವಂಥದ್ದು. ಏನೇನೋ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡಿ. ಇಂಥ ಒಂದು ಒಳ್ಳೆ ಕೆಲಸಕ್ಕೆ ಕೈಗೂಡಿಸಿ. ಅವರಿಗೆ ತುಂಬ ಸಪೋರ್ಟ್ ಎಲ್ಲರೂ ಮಾಡಿದ್ದಾರೆ, ಆದರೆ ಸಾಕಾಗಿಲ್ಲ. ಇವಾಗ ಮಾತ್ರ ಒಂದು ತಿಂಗಳಿಂದ ಮಾತ್ರೆ ಇಲ್ಲದೆ ಇದ್ದಾರೆ ಅವರು. ಪ್ಲೀಸ್ ಆದಷ್ಟು ಸಹಾಯ ಮಾಡಿ. Thank you, thank you so much, thank you. ಕೊಡಿ, ತಂದು ಕೊಡಲಿ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ನನಗೆ ಬೇಜಾರಾಯಿತು ಕೇಳುವಾಗ. ಹತ್ತಿರದಲ್ಲಿದ್ದರೆ ನಾನೇ ಹೋಗಿ ಒಂದು ಸಾರಿ ಮಾತಾಡಿಸ್ತಿದ್ದೆ. ನಾನು ಸ್ವಲ್ಪ ದೂರದಲ್ಲಿದ್ದೇನೆ, ಅವರು ದಾವಣಗೆರೆಯವರು. ದಾವಣಗೆರೆಯಿಂದ ನಮಗೆ ಹೋಗೋಕ್ಕೆ ಬರೋಕ್ಕೆ ತುಂಬ ಕಷ್ಟ ಅಂತೇಳಿ ನಿಮಗೂ ಗೊತ್ತಿದೆ. ಎಲ್ಲ ಅವರ ಡಾಕ್ಯುಮೆಂಟ್ ಎಲ್ಲದನ್ನು ನನಗೆ ಕಳಿಸಿದ್ದಾರೆ, ನೋಡಿದ್ದೇನೆ ನಾನು. ಅವ್ರಿಗೆ ಹುಷಾರಿಲ್ಲದ್ದು, ಅಡ್ಮಿಟ್ ಆಗಿದ್ದು, ಮಾತ್ರೆದ್ದು ಎಲ್ಲ ತಗೊಂಡಿದ್ದಾರೆ, ಕಳಿಸಿದ್ದಾರೆ ನನಗೆ, ನೋಡಿ ಮೇಡಮ್ ಅಂತೇಳಿ.